ಎಪ್ಪತ್ತು ವರ್ಷದ ಅಜ್ಜಿ ಲೀಲಾ ಗ್ರಾಮೀಣ ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ತನ್ನ ಪೂರ್ವಜರ ಆಸ್ತಿಯನ್ನು ಪಡೆಯಲು ಅಗತ್ಯವಿರುವ ಕುಟುಂಬದ ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರವನ್ನು ಪಡೆಯಲು ಅವರು ಹೆಣಗಾಡುತ್ತಿದ್ದರು. ಲೀಲಾ ಸ್ಥಳೀಯ ಕಂದಾಯ ಕಚೇರಿಗೆ ಹಲವು ಬಾರಿ ಭೇಟಿ ನೀಡಿದರು. ಆದರೆ ದೀರ್ಘ ಸರತಿ ಸಾಲುಗಳು ಮತ್ತು ಸ್ಪಂದಿಸದ ಅಧಿಕಾರಿಗಳನ್ನು ಎದುರಿಸಬೇಕಾಯಿತು.
ಅಜ್ಜಿ, ಈಗ ಸರ್ಕಾರದ ಸವಲತ್ತುಗಳಿಗೆ ಸರತಿ ಸಾಲಿನಲ್ಲಿ ನಿಲ್ಲುವ ಅಗತ್ಯವಿಲ್ಲ ಅಜ್ಜಿ.
ಹಂಗಂದ್ರೆ ಏನು ಮಗ?
ಅಜ್ಜಿ, ಸರ್ಕಾರದಿಂದ ಜನರಿಗೆ ಅಗತ್ಯ ಸೇವೆಗಳನ್ನು ಸುಲಭವಾಗಿ ಸಿಗುವ ಸಲುವಾಗಿ ಸಕಾಲ ಯೋಜನೆ ಜಾರಿ ಮಾಡಿದೆ.
ಹೌದಾ ಮಗ, ಅದೆಲ್ಲ ನಂಗೆ ಗೊತ್ತಾತಿಲ್ಲ.
ಅಜ್ಜಿ, ನಿನ್ನ ಬಳಿ ಇರುವ ಅಗತ್ಯ ದಾಖಲೆಗಳಿಂದ ಸಕಾಲ ಮೂಲಕ ಅರ್ಜಿ ಸಲ್ಲಿಸಬಹುದು. ಅದನ್ನು ನಾನು ಮಾಡಿಕೊಡ್ತೆ.
ಸರಿ ಮಗ.
ಲೀಲಾ ಅವರ ಮೊಮ್ಮಗ ಅವರನ್ನು ಸಕಾಲ ಪರಿಚಯಿಸಿದರು. ಈ ಯೋಜನೆಯು ಕುಟುಂಬದ ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರಗಳು ಸೇರಿದಂತೆ ಸರ್ಕಾರಿ ಸೇವೆಗಳ ಸಮಯಬದ್ಧ ವಿತರಣೆಯನ್ನು ಭರವಸೆ ನೀಡಿತು. ಹದಿನಾಲ್ಕು ದಿನಗಳ ನಿಗದಿತ ಸಮಯದೊಳಗೆ ಲೀಲಾ ತಮ್ಮ ಕುಟುಂಬದ ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರವನ್ನು ಪಡೆದರು. ತುಂಬಾ ಸಂತೋಷದಿಂದ ಅವರು ತನ್ನ ಪೂರ್ವಜರ ಆಸ್ತಿಯನ್ನು ಪಡೆದುಕೊಂಡರು ಮತ್ತು ತನ್ನ ಕುಟುಂಬದ ಭವಿಷ್ಯವನ್ನು ಭದ್ರಪಡಿಸಿಕೊಂಡರು.